ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಧನುರಾಶಿಯವರಿಗೆ ನಾಲ್ಕನೆಯ ಸ್ಥಾನಕ್ಕೆ ಶನಿಯ ಸಂಚಾರ. ನಾಲ್ಕನೆಯ ಸ್ಥಾನವನ್ನ ಮಾತಾ ಸಹೃತ್ ಮಾತುಲ ಭಾಗಿನೇಯ ಕ್ಷೇತ್ರ ಸುಖಂ ವಾಹನ ಮಾಸನಂಚ ಲಾಲಿತ್ಯಮಂಬಃ ಶಯನಂಚ ವೃದ್ಧಿ ಪಶ್ವಾದಿಕಂ ಜನ್ಮಗೃಹಂ ಚತುರ್ಥಾತ್. ನಾಲ್ಕನೇ ಸ್ಥಾನವನ್ನ ಮಾತಾ ಸುಹೃತ್, ತಾಯಿಯ ಸ್ಥಾನವನ್ನ ನಮ್ಮ ಒಳ್ಳೆ ಸ್ನೇಹಿತರು, ಸುಹೃತ್ ಒಳ್ಳೆಯ ಒಂದು ಮನಸ್ಕರು, ಮಾತುಲ ಭಾಗಿನೇಯ ಸೋದರ ಮಾವ ಇತ್ಯಾದಿ ಸ್ಥಾನವನ್ನು ತೋರಿಸುವಂಥದ್ದು. ಕ್ಷೇತ್ರ ಸುಖಂ ಭೂಮಿಯ ಸುಖ, ವಾಹನದ ಒಂದು ಸುಖ, ಆಸನಂಚ ಲಾಲಿತ್ಯಮಂಬಃ ತಾಯಿಯ ಜೊತೆಗೆ ಒಡನಾಟ, ಶಯನಂಚ ವೃದ್ಧಿ ಪಶ್ವಾದಿಕಂ ಎಲ್ಲ ಪ್ರಾಣಿ ಪಕ್ಷಿಗಳು, ಜನ್ಮಗೃಹಂ ಇದರ ಎಲ್ಲದರ ಸ್ಥಾನಕ್ಕೆ ಯಾವಾಗ ಶನಿ ಸಂಚಾರವನ್ನ ಮಾಡ್ತಾನೆ, ನಾಲ್ಕನೇ ಸ್ಥಾನ ಸುಖ ಸ್ಥಾನ ಅಂತ ಕರಿತೀವಿ, ಅರ್ಧಾಷ್ಟಮ ಅಂತ ಕೂಡ ಕರಿತೀವಿ. ಹಾಗಾಗಿ ಸುಖವನ್ನ ಶನಿ ಹಾಳನ್ನ ಮಾಡ್ತಾನೆ. ಶನಿ ಸುಖವನ್ನ ಹಾಳು ಮಾಡ್ತಾನೆ, ತಾಯಿಗೆ ಒಂದಷ್ಟು ಅನಾರೋಗ್ಯಾದಿಗಳನ್ನ ಕೊಡ್ತಾನೆ. ತೃತೀಯಾಧಿಪತಿಯಾಗಿ ದ್ವಿತೀಯಾಧಿಪತಿಯಾಗಿ ಯಾವಾಗ ಚತುರ್ಥ ಸ್ಥಾನಕ್ಕೆ ಸಂಚಾರ ಮಾಡ್ತಾನೆ, ಭೂಮಿ ವಿಚಾರದಲ್ಲಿ ವಾಹನದ ವಿಚಾರದಲ್ಲಿ ತೊಂದರೆಯನ್ನ ಉಂಟು ಮಾಡ್ತಾನೆ. ಕರ್ಮ ದ್ವಿತೀಯಾಧಿಪತಿಯಾದ ಕಾರಣ ವಿತ್ತ, ವಿತ್ತ ಅಂದ್ರೆ ಹಣಕ್ಕೆ ಅಧಿಪತಿ ಆಗಿರುವಂತಹ ಶನಿ ಯಾವಾಗ ನಾಲ್ಕನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಮೂರನೇ ಮನೆಯ ಧೈರ್ಯಂ ವೀರ್ಯಂಚ ದುರ್ಬುದ್ಧಿ, ದುರ್ಬುದ್ಧಿಗೂ ಅಧಿಪತಿಯಾಗಿರುವಂತಹ ಶನಿ ನಾಲ್ಕನೇ ಮನೆಗೆ ಸಂಚಾರವನ್ನ ಮಾಡ್ತಾನೆ. ಆಗ ವಾಹನದ ವಿಚಾರದಲ್ಲೋ ಭೂಮಿಯ ವಿಚಾರದಲ್ಲೋ ಒಂದು ಧೈರ್ಯವನ್ನ ಕೊಟ್ಬಿಡ್ತಾನೆ. ನಾನು ಈ ಭೂಮಿಯನ್ನ ತಗೊಂಬಿಡೋಣ, ಅಥವಾ ನಾನು ಈ ರೀತಿಯಾಗಿರುವಂತಹ ಒಂದು ವಾಹನವನ್ನ ಪರ್ಚೇಸ್ ಮಾಡ್ಬಿಡೋಣ ಅಂತ ಹೇಳಿ ಸಮಸ್ಯೆ ಇರುವಂತಹ ಭೂಮಿಯ ವಿಚಾರದಲ್ಲೋ ಅಥವಾ ವ್ಯವಹಾರದ ವಿಚಾರದಲ್ಲೋ ಅಥವಾ ಇನ್ಯಾವುದೋ ಒಂದು ವಾಹನದ ವಿಚಾರದಲ್ಲೋ ತಪ್ಪು ನಿರ್ಧಾರವನ್ನ ತಗೊಳ್ಳುವಂತಹ ಒಂದು ಯೋಗವನ್ನ ಶನಿ ತಂದು ಕೊಡ್ತಾನೆ. ಆದ್ರೆ ಹೌದಾ, ಹಾಗಾದ್ರೆ ನಾವು ಅದನ್ನ ಏನು ಮಾಡಬಾರ್ದಾ ಅಂತಂದ್ರೆ ಗುರುವಿನ ದೃಷ್ಟಿ ಇದೆ, ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ, ಜೊತೆಗೆ ನಿಮ್ಮ ದಶಾಭುಕ್ತಿಗಳು ಅನ್ನುವಂಥದ್ದು ಚೆನ್ನಾಗಿತ್ತು ಅಂತಾದ್ರೆ ಆಗಬಹುದಾಗಿರುವಂತಹ ಸಮಸ್ಯೆಯನ್ನ ಗುರು ತಪ್ಪಿಸುವಂತಹ ಸಾಧ್ಯತೆ ಇದೆ. ಫಿಫ್ಟಿ ಫಿಫ್ಟಿ ಅಂತ ಅನ್ಕೋಬಹುದು. ಶನಿ ಬಲ ಇಲ್ಲ, ಶನಿ ತೊಂದರೆಯನ್ನೇ ಕೊಡ್ತಾನೆ. ಅರ್ಧಾಷ್ಟಮ ಅಂತಂದ್ರೆ ಅಷ್ಟಮಕ್ಕೆ ಅರ್ಧ ಫಲವನ್ನ ಕೊಡ್ತಾನೆ. ಅಷ್ಟಮದಲ್ಲಿ ಬರುವಷ್ಟು ಅಷ್ಟ ಕಷ್ಟಗಳು ಬರದಿದ್ರು ನಾಲ್ಕು ಕಷ್ಟ ಬಂದೇ ಬರುತ್ತೆ.
ಎಂಟು ಕಷ್ಟ ಬರದೆ ನಾಲ್ಕು ಕಷ್ಟ ಬರುತ್ತೆ. ಆದ್ರೆ ಅದಕ್ಕೆ ಗುರುವಿನ ದೃಷ್ಟಿ ಇರೋ ಕಾರಣ ಎಲ್ಲೋ ಒಂದ್ ಕಡೆ ನೀವು ತಪ್ಪು ಮಾರ್ಗಕ್ಕೆ ಹೋಗದೆ ಎಲ್ಲೋ ರಕ್ಷಣೆ ಮಾಡುವಂತಹ ಒಂದು ಜವಾಬ್ದಾರಿಯನ್ನ ಗುರು ಹೊತ್ಕೋತಾನೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಗುರುವಿನ ಒಂದು ಬಲ ಅನ್ನುವಂಥದ್ದನ್ನ ಇನ್ನೂ ಹೆಚ್ಚಿಸ್ಕೊಳ್ಳಿ. ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಹೇಳಿ. ಯಾವುದೇ ಕಾರಣಕ್ಕೂ ಭೂಮಿಯನ್ನ ತಗೋಬೇಕು, ವಾಹನವನ್ನ ತಗೋಬೇಕು, ತಾಯಿಗೆ ಒಂದಷ್ಟು ಅನಾರೋಗ್ಯ ಬರ್ತಿದೆ, ಈ ಎಲ್ಲ ವಿಚಾರವನ್ನ ನೆಗ್ಲೆಕ್ಟ್ ಮಾಡದೆ ಇದನ್ನ ಸೂಕ್ಷ್ಮವಾಗಿ ಸ್ವೀಕರಿಸಿ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ಜವಾಬ್ದಾರಿಯಿಂದ ಇದನ್ನ ನಿರ್ವಹಣೆಯನ್ನ ಮಾಡ್ಬೇಕಾಗತ್ತೆ. ಸುಖಸ್ಥಾನ ಸುಖಸ್ಥಾನದಲ್ಲಿ ಶನಿ ಬಂದ ಅಂತಂದ್ರೆ ವಿಶೇಷವಾಗಿ ಶನಿಯ ಕಾರಕತ್ವ ಇರುವಂತದ್ದು ವೃತ್ತಿಯಲ್ಲಿ ಆದ ಕಾರಣ ವೃತ್ತಿಯಲ್ಲಿ ಕೆಲಸದ ವಿಚಾರದಲ್ಲಿ ಸುಖವನ್ನ ಹಾಳು ಮಾಡ್ತಾನೆ. ಈಗ ಆಲ್ರೆಡಿ ರಾಹುವಿನ ಒಂದು ಸಂಚಾರ ಅನ್ನುವಂಥದ್ದು ಕರ್ಮಸ್ಥಾನದಲ್ಲಿ ಇರುವಂತದ್ದು. ಪಾಪೇ ಕರ್ಮಗತೇತು ಕರ್ಮವಿಹತಿಹಿ ಅಂತ ಹೇಳೋ ರೀತಿಯಲ್ಲಿ ರಾಹು ಕರ್ಮಸ್ಥಾನವನ್ನ ಹಾಳು ಮಾಡಿರ್ತಾನೆ. ಇನ್ನೂ ಅದಕ್ಕೆ ಪುಷ್ಟಿ ಕೊಡುವಂತ ರೀತಿಯಲ್ಲಿ ಶನಿಯ ಸಂಚಾರ ಆದಾಗ, ಶನಿ ರಾಹುವಿನ ಮೇಲೆ ದೃಷ್ಟಿಯನ್ನ ಕೊಟ್ಟ ಅಂತಾದಾಗ ಕೆಲಸದ ವಿಚಾರದಲ್ಲಿ ತೊಂದರೆಯನ್ನ ಕೊಡ್ತಾನೆ. ಗಣಪತಿಗೆ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಧನುರಾಶಿಯವರು ಆರಾಧನೆ ಮಾಡಬೇಕು. ಕೆಲಸದಲ್ಲಿ ಇರುವಂತಹ ಸಮಸ್ಯೆಗಳೆಲ್ಲ ನಿವೃತ್ತಿ ಆಗಬೇಕು ಅಂತ ಹೇಳಿ ಗಣಪತಿಗೆ ಅಭಿಷೇಕಾದಿಗಳನ್ನ, ಮತ್ತೆ ಶನಿಯಿಂದ ನಾವು ಚಿಂತನೆ ಮಾಡಿದ್ರೆ ಈಶ್ವರ, ರಾಹುವಿನ ಚಿಂತನೆ ಮಾಡಿದ್ರೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನ. ಹಾಗಾಗಿ ಈಶ್ವರ ಪರಿವಾರ ಇರುವಂತಹ ದೇವಸ್ಥಾನದಲ್ಲಿ ಪೂಜಾದಿಗಳನ್ನ ಪುನಸ್ಕಾರಾದಿಗಳನ್ನ ಈ ಒಂದು ರಾಶಿಯವರು ಮಾಡ್ಬೇಕಾಗತ್ತೆ. ಧನುರಾಶಿಯವರು ಅದನ್ನ ಮಾಡಿದ್ದೇ ಆದ್ರೆ ಅತ್ಯಂತ ಶುಭ ಫಲಗಳನ್ನ ಈ ಧನುರಾಶಿಯವರು ಪಡಿತಾರೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ DEVAREGATHI ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.